ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ಓದಿಕೊಳ್ಳೋಣ. ಯೆಶಾಯ ಪ್ರವಾದನ ಗ್ರಂಥ ಐವತ್ತನೆಯ ಅಧ್ಯಾಯ ನಾಲ್ಕನೇ ವಾಕ್ಯ, Isaiah chapter fifty verse four. ಬಳಲಿ ಹೋದವರನ್ನು ಮಾತುಗಳಿಂದ ಸುಧಾರಿಸುವುದಕ್ಕೆ ನಾನು ಬಲ್ಲವನಾಗುವಂತೆ ಕರ್ತನಾದ ಯೆಹೋವನು ಶಿಕ್ಷಿತರ ನಾಲಿಗೆಯನ್ನು ನನಗೆ ದಯಪಾಲಿಸಿದ್ದಾನೆ. ಬೆಳಬೆಳಗ್ಗೆ ಬೆಳಗು ನನ್ನನ್ನು ಎಚ್ಚರಿಸಿ ಶಿಕ್ ಶಿಕ್ಷಿತರಂತೆ ನಾನು ಕೇಳುವ ಹಾಗೆ ನನ್ನ ಕಿವಿಯನ್ನು ಜಾಗರಗೊಳಿಸುತ್ತಾನೆ. ಹಾಲೆಲೂಯ. ನೋಡಿ, ಇಲ್ಲಿ ಯೇಸು ಸ್ವಾಮಿಯ ಬಗ್ಗೆ ನಾವು ಒಂದು ಪ್ರವಾದನೆಯನ್ನು ನೋಡುತ್ತಾ ಇದ್ದೇವೆ. ಯಾವ ರೀತಿಯಾಗಿ ಯೇಸು ಸ್ವಾಮಿ, ಹಾಲೆಲೂಯ, ಅವನ ಜೀವಮಾನವೆಲ್ಲ ಬಳಲಿ ಹೋದವರನ್ನು ಮಾತುಗಳಿಂದ ಸುಧಾರಿಸುವುದಕ್ಕೆ ಆತನು ಯೆಹೋವನನ್ನು, ಅಂದರೆ ತನ್ನ ತಂದೆಯಾದ ದೇವರನ್ನು ಹುಡುಕುತ್ತಾ ಇದ್ದನು ಅಥವಾ ಐಕ್ಯದಲ್ಲಿ ಇದ್ದನು. ಆತನ ಕಿವಿಗಳನ್ನು ತೆರೆಯುವಂತೆ ಆತನು ಬೆಳೆ ಬೆಳಿಗ್ಗೆ, ಅಂದರೆ ಬೆಳಗಿನ ಜಾವದಲ್ಲೇ ಯೇಸು ಸ್ವಾಮಿ ಈ ಭೂಮಿಯಲ್ಲಿ ಇದ್ದಾಗ ಎದ್ದು ಅವರು ಪ್ರಾರ್ಥನೆಯಲ್ಲಿ ತನ್ನ ತಂದೆಯನ್ನು ಹುಡುಕುತ್ತಾ ಇದ್ದರು. ತನ್ನ ತಂದೆಯ ಬಳಿಯಲ್ಲಿ ಮಾತನಾಡುತ್ತಾ ಇದ್ದರು. ತಂದೆ ಏನು ಹೇಳುತ್ತಾನೆ, ತಂದೆ ಚಿತ್ತ ಏನು ಎಂಬುದಾಗಿ ಪ್ರತಿದಿನ ಕೇಳುವುದಕ್ಕೆ ಕಿವಿಯನ್ನ ಒಂದು ಗುರು ಹೇಳುವುದನ್ನು ಶಿಷ್ಯ ಯಾವ ರೀತಿ ಕೇಳುತ್ತಾನೋ ಆ ರೀತಿಯಾಗಿ ಯೇಸು ಸ್ವಾಮಿ ಪ್ರತಿದಿನ ತನ್ನ ತಂದೆಯ ಬಳಿಗೆ ಮಾತನಾಡುತ್ತಾ ಇದ್ದರು. Hallelujah. He was always connected to his father and he was speaking to his father and hearing his father. Hallelujah, hallelujah. ಅಂದ ಮೇಲೆ ನಾವು ನೀವು ಎಷ್ಟರ ಮಟ್ಟಿಗೆ ಪ್ರತಿದಿನ ದೇವರು ಹೇಳುವುದನ್ನು ಕೇಳಿಸಿಕೊಳ್ಳಬೇಕು ಎಂಬುದಾಗಿ. ತಿಂಗಳಿಗೆ ಒಂದು ಸಾರಿ ವಾಗ್ದಾನ, ವರ್ಷಕ್ಕೆ ಒಂದು ಸಾರಿ ವಾಗ್ದಾನ ನಮಗೆ ಸಾಲುವುದಿಲ್ಲ. ಇಡೀ ವರ್ಷ ಅಂದರೆ ಪ್ರತಿದಿನ ಕೂಡ ನಮಗೆ ದೇವರ ಸ್ವರ ಕೇಳಿಸಿಕೊಳ್ಳುವುದು ತುಂಬ ತುಂಬ ಅವಶ್ಯ. ದೇವರ ಮಾತುಗಳಿಗೆ ನಮ್ಮ ಕಿವಿಯನ್ನು ತೆರೆದಿಡಬೇಕು. ಆಗ ನಾವು ಶಿಕ್ಷಿತರಾಗುತ್ತೇವೆ ಅಥವಾ ನಮ್ಮ ಬಾಯಲ್ಲಿ ಸಮಯೋಚಿತವಾದ ಮಾತುಗಳು ಬರುತ್ತದೆ. ಹಾಲೆಲೂಯ. ಹಾಲೆ ಯಾವ ರೀತಿ ತಕ್ಕ ಉತ್ತರ ಕೊಡುವವರಾಗಿರುತ್ತೇವೆ, ತಕ್ಕ ರೀತಿಯಲ್ಲಿ ನಡೆದುಕೊಳ್ಳುವವರಾಗಿರುತ್ತೇವೆ. ಹಾಲೆಲೂಯ. ನಮ್ಮ ಬಾಯಲ್ಲಿ ಸಮಯೋಚಿತವಾದ ಮಾತುಗಳು ಬರುತ್ತದೆ. ಅದು ಅನೇಕರಿಗೆ, ಅಂದರೆ ಬಳಲಿ ಹೋದವರಿಗೆ ಅವರನ್ನು ಸಂತೈಸುವಂಥದ್ದಾಗಿರುತ್ತದೆ. ಇಂಥ ಜೀವನ, ಇಂಥ ಸೇವೆ, ಇಂತಹ ಜಯದ ಜೀವನ ಮಾಡುವುದಕ್ಕೆ ನಾವು ಡೈಲಿ ದೇವರ ಹತ್ರ ಹೋಗಿ ಕಿವಿಗೊಟ್ಟು ಕೇಳುವವರಾಗಿರಬೇಕು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಹಾಲೆಲೂಯ. ನಮ್ಮ ಬಾಯಿಂದ ಬರುವ ಮಾತುಗಳು, ಹಾಲೆಲೂಯ. ಸರಿಯಾಗಿರಬೇಕಾದರೆ ನಾವು ಕಿವಿಯಿಂದ ಕೇಳುವ ಮಾತುಗಳು ತುಂಬ ತುಂಬ ಅವಶ್ಯ. So every day go to God. Hallelujah. Every day seek him for a word. ದೇವರೇ, ಇವತ್ತು ನನಗೊಂದು ಮಾತು ಕೊಡು, ಇವತ್ತು ನನಗೆ ಒಂದು ವಾಗ್ದಾನ ಕೊಡು, ಇವತ್ತು ನನಗೆ ಹೇಳಿಕೊಡು, ಇವತ್ತು ನನ್ನನ್ನು ನಡೆಸು, ಇವತ್ತು ನಾನು ನಡೆಯಬೇಕಾದ ಮಾರ್ಗವನ್ನು ನನಗೆ ತೋರಿಸು ದೇವರೇ ಎಂಬುದಾಗಿ ನಾವು ಕೇಳುವಾಗ ಯೇಸುವೇ ಅದನ್ನು ಮಾಡಿದರೆ ನಾವು ನೀವು ಎಷ್ಟು ಹೆಚ್ಚಾಗಿ ಬೇಕು, ಅವಶ್ಯವಾಗಿದೆ ಇದನ್ನು ಮಾಡುವುದು ಎಂಬುದಾಗಿ. ಇದು ನಮ್ಮ ಜೀವನದ ಒಂದು ಅಭ್ಯಾಸವಾಗಿ ಬದಲಿಯಾಗಲಿ. ಈ ವರ್ಷದಲ್ಲಿ ತೀರ್ಮಾನ ಮಾಡಿಕೊಳ್ಳೋಣ, ದೇವರೇ ಪ್ರತಿದಿನ ನೀನು ಮಾತಾಡಬೇಕು, ನಾನು ನಿನ್ನ ಬಳಿಗೆ ಬರುತ್ತೇನೆ, ಕಿವಿಗೊಟ್ಟು ಕೇಳುತ್ತೇನೆ, ನನ್ನ ಕಿವಿಯನ್ನು ತೆರೆ ಸ್ವಾಮಿ. ನೀವು ಕೇಳುವಾಗ ದೇವರು ಅದೇ ರೀತಿಯಾಗಿ ಮಾಡುತ್ತಾರೆ. ಹಲ್ಲೆಲೂಯ. ಒಪ್ಪಿಸಿಕೊಡೋಣವ, ಈ ರೀ ಈ ರೀತಿಯಾಗಿ ಪಳಗೋಣವ. ಪ್ರತಿದಿನ ಒಂದು ವಾಗ್ದಾನವನ್ನು ಇಟ್ಟು ಇಡೀ ತಿಂಗಳಲ್ಲ ದೇವರೇ ಪ್ರತಿದಿನ ನನಗೆ ನೀನು ಮಾತಾಡಬೇಕಪ್ಪ ಅಂತ ನಾವು ಹೋಗುವಾಗ ಖಂಡಿತ ದೇವರು ನಿಮ್ಮ ಕಿವಿಗಳನ್ನು ತೆರೆದು ನಿಮಗೆ ಮಾತಾಡುತ್ತಾರೆ. Hallelujah. Praise the Lord. Yesappa ನಿಮಗೆ ಸ್ತೋತ್ರ ಸ್ವಾಮಿ. ಹಾಲೆಲೂಯ. ಯೇಸು ಸ್ವಾಮಿ ಪ್ರತಿ ಬೆಳಗಿನ ಜಾವ ಅಪ್ಪ ಇಡೀ ರಾತ್ರಿ ನಿನ್ನೊಟ್ಟಿಗೆ ಸಮಯ ಕಳೆಯುತ್ತಾ, ನಿನ್ನ ಸ್ವರ ಕೇಳುತ್ತಾ, ನಿನ್ನ ಚಿತ್ತವನ್ನು ಅರಿದು ಅದನ್ನು ಮಾಡುತ್ತಾ ಇದ್ದರಪ್ಪ. ಸೊ ಅವರು ಪ್ರತಿದಿನ ಜಯಿಸಿದರು ಸ್ವಾಮಿ. ಹಾಲೆಲೂಯ. ಅವರು ಈ ಲೋಕವನ್ನು ಜಯಿಸಿದರು, ಸೈತಾನನ್ನು ಜಯಿಸಿದರು ಸ್ವಾಮಿ. ಆ ಬಳಲಿ ಹೋದವರನ್ನು ಸಂತೈಸಿದರು. ಹಾಲೆಲೂಯ. ರೋಗಿಗಳನ್ನು ವಾಸಿ ಮಾಡಿದರು, ದೆವ್ವಗಳನ್ನು ಓಡಿಸಿದರು ಏಸಪ್ಪ. ಅದೇ ರೀತಿ ನಮ್ಮ ಜೀವನ ಪ್ರತಿದಿನ ನಿಮ್ಮ ಬಳಿಗೆ ಬಂದು ಕಿವಿ ಕಿವಿಯನ್ನು ತೆರೆದು ಕೇಳುವವರಾಗಿ ನಾವು ಬದಲಾಗಬೇಕಪ್ಪ. ನಮ್ಮ ಬಾಯಲ್ಲಿ ಸಮಯೋಚಿತವಾದ ಉತ್ತರ ಬರಬೇಕು ಏಸಪ್ಪ. ಬಂಗಾರದ ಕೃಪೆ ತುಂಬಿದ ಮಾತುಗಳು ಸ್ವಾಮಿ, ಬಳಲಿ ಹೋದವರನ್ನ ಸಂತೈಸುವ ಮಾತುಗಳು, ಬಿದ್ದವರನ್ನ ಎತ್ತುವ ಮಾತುಗಳನ್ನು ನಮ್ಮ ಕಿವಿಗಳು ತುಂಬಿಸಲ್ಪಡಲಿ ರಾಜ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ. ಹಾಲೆಲೂಯ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಹಾಲೆಲೂಯ. ಪ್ರತಿದಿನ ದೇವರ ಬಳಿಗೆ ಹೋಗಿ ವಾಗ್ದಾನ ಕೇಳ್ರಿ, ಒಂದು ಮಾತು ಕೇಳ್ರಿ, ದೇವರು ಅದನ್ನು ನಿಮಗೆ ಹೇಳುತ್ತಾರೆ. ಆ ಮಾತನ್ನು ಹಿಡ್ಕೊಳ್ರಿ. ಇಡೀ ದಿನ ನೀವು ಓಡ್ರಿ, ನಿಮ್ಮ ಕಾರ್ಯಗಳನ್ನು ಮಾಡ್ರಿ. ಆ ವಾಕ್ಯದ ಪ್ರಕಾರ ದೇವರು ನಿಮ್ಮನ್ನು ಜಯಶಾಲಿಯಾಗಿ ನಿಮ್ಮನ್ನು ಕರೆಕ್ಟಾದ ಮಾರ್ಗದಲ್ಲಿ ನಡೆಸುತ್ತಾರೆ. ಅದು ಯಾವ ಟೆನ್ಷನ್ ಇಲ್ಲದೆ, ಯಾವ ಗಲಿಬಿಲಿ ಇಲ್ಲದೆ, ಚಿಂತೆ ಇಲ್ಲದೆ, ಭಯ ಇಲ್ಲದೆ ನೀವು ಆ ದಿನವನ್ನು ಎದುರು ಎದುರು ಎದುರಿಸುವುದಕ್ಕೆ ಅದು ನಿಮಗೆ ಸಹಾಯ ಮಾಡುತ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.